ಎಲ್ಲಾ ನಾಗರಿಕರಿಗೆ AHINDA TV ವತಿಯಿಂದ ಮೈಸೂರು ನವರಾತ್ರಿ ಹಬ್ಬಕ್ಕೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಮೈಸೂರು ತನ್ನ ಅದ್ಭುತ ದಸರಾ ಮೆರವಣಿಗೆ, ವಿದ್ಯುತ್ ಅಲಂಕಾರಿತ ಅರಮನೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹಬ್ಬದ ಉತ್ಸಾಹದಿಂದ ತುಂಬಿ ತುಳುಕುತ್ತದೆ. ಈ ಶುಭ ಸಮಯದಲ್ಲಿ ಆನಂದ, ಪರಂಪರೆ ಮತ್ತು ಸಾಂಸ್ಕೃತಿಕ ವೈಭವವನ್ನು ಒಟ್ಟಿಗೆ ಅನುಭವಿಸಲು ಎಲ್ಲರನ್ನೂ ನಾವು ಹಾರ್ದಿಕವಾಗಿ ಆಹ್ವಾನಿಸುತ್ತೇವೆ. ನವರಾತ್ರಿ ದಿನಾಂಕಗಳು 2024 ಅಕ್ಟೋಬರ್ 3ರಿಂದ ಅಕ್ಟೋಬರ್ 12ರವರೆಗೆ. ಮೈಸೂರಿನಲ್ಲಿ ನಡೆಯುವ ವೈಭವದ ಹಬ್ಬವನ್ನು AHINDA TVಯೊಂದಿಗೆ ಸಂಭ್ರಮಿಸಿ. ಮತ್ತೊಮ್ಮೆ ಎಲ್ಲರಿಗೂ ಮೈಸೂರು ನವರಾತ್ರಿ ಹಬ್ಬಕ್ಕೆ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ದಯವಿಟ್ಟು AHINDA TV channel ಅನ್ನು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.